ಅಮ್ಮ, ನೀವು ಟೀಸರ್ ನೋಡಿದಾಗ ಹೇಗೆ ಅನ್ನಿಸ್ತು? ಆ್ಯಕ್ಟಿಂಗ್ ಮಾಡ್ತೀನಿ ಅಂತ ಹೇಳಿದಾಗ ಒಂದು ಖುಷಿ ಆಯಿತು, ಟೀಸರ್ ನೋಡಿದಾಗ ಅವ್ರ ಆ್ಯಕ್ಟಿಂಗ್ ನೋಡಿ ಹೇಗೆ ಅನ್ನಿಸ್ತು? ಏನಾದರೂ ಕಿವಿ ಮಾತು ಹೇಳಿದ್ದೀರಾ?
ಖುಷಿ ಆಯಿತು, ಇನ್ನೂ ಚೆನ್ನಾಗಿ ಮಾಡ್ಬೋದು ಅಂತ ನಾನು ಅವನಿಗೆ ಕಿವಿ ಮಾತು ಹೇಳಿದೆ.
ಇನ್ನೂ ಚೆನ್ನಾಗಿ ಮಾಡ್ಬೋದು ಅಂತ. ಓಕೆ, ಇವ್ರನ್ನ ಆನ್ ಸ್ಕ್ರೀನಲ್ಲಿ ನೋಡಿದಾಗ ಏನಾದರೂ ಹೋಲಿಕೆ ನಮ್ಮ ಫ್ಯಾಮಿಲಿಯನ್ನ ಇವ್ರು ನೋಡ್ದಂಗೆ ಆಗುತ್ತೆ ಅಂತ ಅನ್ಸಿದ್ದೇನಾದರೂ ಇದೆಯಾ ಆ್ಯಕ್ಟಿಂಗ್ನಲ್ಲಿ?
ಅನಿಸುತ್ತೆ, ಗಡ್ಡ ಬಿಟ್ಕೊಂಡಿರೋದು ನೋಡಿದ್ರೆ ಅಪ್ಪಾಜಿ ಇದು ಫಸ್ಟ್ ಪಿಕ್ಚರ್ಲಿ ಕಾಣಿಸ್ತಾ ಇದ್ರಲ್ಲ ಹಂಗೆ ಕಾಣಿಸ್ತದೆ.
That's a best compliment. ಖುಷಿ ಆಯ್ತಾ?
ಹೌದು, ನಮ್ಮಮ್ಮನೂ ಹೇಳಿದ್ದಾರೆ, ನಮ್ಮ ಚಿಕ್ಕಮ್ಮನೂ ಒಂದ್ಸಲಿ ಇದು ಆ್ಯಕ್ಟಿಂಗ್ ಎಲ್ಲ ಮಾ ಬರೋಕ್ಕೆ ಮುಂಚೆ ಒಂದ್ಸಲ ನೋಡಿದೆ, ಹೇಳಿದೆ, ಏ ಸೇಮ್ ಅಪ್ಪಾಜಿ ಥರ ಕಾಣ್ತೀಯ ಇದು ಬೇಡ್ರ ಕಣ್ಣಪ್ಪ ಪಿಕ್ಚರಲ್ಲಿ ಅಂತ. ಅಫ್ಕೋರ್ಸ್ ಮೇಡಮ್, ಅದಕ್ಕಿಂತ ದೊಡ್ಡ ಕಾಂಪ್ಲಿಮೆಂಟ್ ನನಗೆ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ.
That's nice. ನಿಮ್ಮನ್ನೇ ನಾನೊಂದು ಪ್ರಶ್ನೆ ಕೇಳಬೇಕು. ನಾ ಹೇಳುವಂಥ ವ್ಯಕ್ತಿಯಲ್ಲಿ ಏನನ್ನ ನೀವು ಸ್ಟೀಲ್ ಮಾಡ್ತೀರಾ ಅಂತ, because ಜನಕ್ಕೆ ಇದು ಒಂಥರ ಕ್ಯೂರಿಯಸ್ ಹುಟ್ಟಾಕಬೇಕು. ಓಕೆ, the first is ನಮ್ಮ ಸೂಪರ್ ಶಿವರಾಜ್ ಕುಮಾರ್ ಸರಿಂದ ಶುರು ಮಾಡೋಣ.
The energy and commitment madam,
Energy commitment. Okay, Appu sir ಇದು
dance, stunts.
dance stunts.
Yes.
Okay, Vinay.
Vinay ಅವನದು ಅವನ ಫೇಸಲ್ಲಿ ಅವನ ಇದರಲ್ಲಿ ಒಂದು ರಾನೆಸ್ ಇದೆ, ಭಾಳ ಒಂದು ರಾನೆಸ್ ಇದೆ. ಅದನ್ನು
ವಿನಯಿಂದ ಯುವ
ಯುವ ಇಂದ ಅವನ ಧೈರ್ಯ, ಅವನ ಕರೇಜ್.
ಕರೇಜ್. ನಿಮ್ಮ ಮನೇಲಿ ತುಂಬ ಪ್ರೊಡ್ಯೂಸರ್ಸ್ಗಳು ಜಾಸ್ತಿ ಆಗ್ತಿದ್ದಾರೆ. ಈಗ ಶಿವರಾಜ್ ಕುಮಾರ್ ಅವರ ಮಗಳು ಕೂಡ ಪ್ರೊಡ್ಯೂಸ್ ಮಾಡೋದಕ್ಕೆ ಹೆಜ್ಜೆ ಇಡ್ತಾ ಇದ್ದಾರೆ. ಸೊ ಅಷ್ಟೇ ಅಲ್ದಿರ ಅಶ್ವಿನಿ ಮ್ಯಾಮ್ ಅಂತೂ ಒಳ್ಳೆ ರೀತಿಯ ಚಿತ್ರಗಳನ್ನ, ಹೊಸಬರ ಚಿತ್ರಗಳನ್ನ ಎಂಕರೇಜ್ ಮಾಡಿ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಸೊ ಅದ್ರ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಿ? ಆ್ಯಂಡ್ ಗೀತಾ ಮ್ಯಾಮು ಕೂಡ ಪ್ರೊಡ್ಯೂಸ್ ಮಾಡ್ತಿದ್ದೀರಿ.
ಮೇಡಮ್, ಇದೊಂದು ಆ ಪ್ರೋಸೆಸ್ ಕಂಟಿನ್ಯೂ ಆಗ್ತಾಯಿದೆ ಅನ್ನೋದೇ ಒಂದು ಖುಷಿ. ಪ್ರೊಡಕ್ಷನ್ನು ನಮ್ಮ ಅಜ್ಜಿ ಆಮೇಲೆ ನಮ್ಮ ತಂದೆ ಇವರಿಂದ ಶುರು ಆಗಿದ್ದು. ಅವರಾದಮೇಲೆ ಅದನ್ನು ಆ್ಯಸ್ ಅ ಲೇಡಿ ಪ್ರೊಡ್ಯೂಸರ್ ನಮ್ಮ ಅತ್ತೆ ಅತ್ತೆರಿಬ್ಬರು ಅದನ್ನು ಕಂಟಿನ್ಯೂ ಮಾಡ್ತಾಯಿರೋದು ನನಗೆ ಭಾಳ ಖುಷಿ ಇದೆ. ಪಿ ಆರ್ ಕೆಯಲ್ಲಿ ಅದು ಎರಡು ಸಾವಿರದ ಹದಿನೇಳರಲ್ಲಿ ಲಾಂಚ್ ಮಾಡಿದ್ದು ಪಿ ಆರ್ ಕೆ ಕವಲುದಾರಿಯಿಂದ. ನಮ್ಮ ಮಾಮ ಭಾಳ ಇದಾಗಿ ಏನು ನಾನು ನಂದು ಫಸ್ಟು ನನ್ನ ನೋಡೋಣ, ಆಮೇಲೆ ಬೇರೆಯವ್ರನ್ನ ಹಾಕ್ಕೊಂಡು ನಾನು ಸಿನಿಮಾ ಮಾಡಬೇಕು ಅನ್ನೋ ಒಂದು ಆ ಥಾಟ್ ಇದೆಲ್ಲ ನನಗೆ ಭಾಳ ಖುಷಿ ಕೊಡ್ತು. ಆ್ಯಂಡ್ ಸಾಕಷ್ಟು ನಮ್ಮ ಜೊತೆಲ್ಲ ಕುತ್ಕೊಂಡಾಗ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋರು, ಹೆಂಗೆಂಗೆಲ್ಲ ಪ್ರೊಡಕ್ಷನ್ ಮಾಡ್ಬೋದು, ಯಾವ ಥರ ನನಗೆ ಆಸೆಗಳಿದೆ ಅನ್ನೋದು. ಆ ಲೆಗಸಿನ ನಮ್ಮ ಅತ್ತೆ ಈಗ ಕಂಟಿನ್ಯೂ ಮಾಡೋಕೆ ಹೊರಟಿರೋದು ಭಾಳ ಖುಷಿ ಇದೆ. ಹಾಗೆ ಗೀತಾ ಆರ್ಟ್ಸ್ ಮೂಲಕ ಫಸ್ಟು ವೇದ, ಆಮೇಲೆ ಈಗ ಭೈರತಿ ರಣಗಲ್ ಟು, ಮತ್ತು ಇದಾದಮೇಲೆ ಎ ಫಾರ್ ಆನಂದ್ ಅನ್ನೋ ಒಂದು ಸಿನಿಮಾ ಕೂಡ ಈಗ ಅನೌನ್ಸ್ ಆಗಿದೆ. ಎ ಫಾರ್ ಆನಂದ್ ನನಗೆ ಸ್ಪೆಷಲ್ ಯಾಕಂದರೆ ಡೈರೆಕ್ಟರ್ ಎಮ್ ಜಿ ಶ್ರೀನಿವಾಸ್ ನಾನು ಒಟ್ಟಿಗೆ ಓದ್ದವರು ಕಾಲೇಜ್, ಶೇಷಾದ್ರಿಪುರಂ ಕಾಲೇಜಲ್ಲಿ. ಸೊ ಈವನ್ ಮೋರ್ ಸ್ಪೆಷಲ್ ಆಯಿತು ನನಗೆ ಅದು.
ವೇದ, ಎಸ್ಪೆಷಲಿ ವೇದ ಅವರ ನೂರ ಇಪ್ಪತ್ತೈದನೇ ಸಿನಿಮಾ, ಅದರಲ್ಲಿ ಕಂಪ್ಲೀಟ್ಲಿ ಒಂದು ಫೀಮೇಲ್ ಸೆಂಟ್ರಿಕ್ ಸಬ್ಜೆಕ್ಟ್ ತೊಗೊಂಡಿದ್ದಲ್ಲ, ನಾನು ಭಾಳ ಹೆಮ್ಮೆ ಪಡ್ತೀನಿ ಮೇಡಮ್. ಅದು ನನಗೆ ಈಗಲೂ ಆ ಸಿನಿಮಾ ನೋಡಿದ ಎಕ್ಸ್ಪೀರಿಯನ್ಸ್ ನಾನು ಮರೆಯೋಕ್ಕಾಗೋದೇ ಇಲ್ಲ. ಅದಕ್ಕೆ ಶಿವಣ್ಣ, ಗಾನ್ವಿಯವರು, ಮತ್ತು ಅದಿತಿ ಸಾಗರ್, ಉಮಾಶ್ರೀ ಅವರು, ಹಾಗೆ ಮತ್ತು ಬೇರೆ ಯಾರ್ಯಾರು ಮಾಡಿದ್ದಾರೆ ಎಲ್ಲರೂ ಎಷ್ಟು ಚೆನ್ನಾಗಿ ಆ ಸಿನಿಮಾ ಮಾಡಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಹರ್ಷ ಅವರ ಆ ಒಂದು ಸ್ಟೋರಿ ಟೆಲ್ಲಿಂಗ್, ಆ ಸ್ಟೈಲು, ಡೈರೆಕ್ಷನ್ನು ಭಾಳ ಇಷ್ಟ ಆಯಿತು. ಈಗ ಅದಾದಮೇಲೆ ಮತ್ತೆ ನಿವಿ ಕೂಡ ಫೈರ್ ಫ್ಲೈ ಮೂಲಕ ಆ್ಯಸ್ ಅನ್ ಇಂಡಿವಿಜುವಲ್ ಪ್ರೊಡ್ಯೂಸರ್, ಮುಂಚೆ ಎರಡು ಇದು ಓ ಟಿ ಟಿಗೋಸ್ಕರ ಅಂತ ಎರಡು ಮಾಡಿದರು. ಅದಾದಮೇಲೆ ಈಗ ಆ್ಯಸ್ ಅ ಫಿಲ್ಮ್ ಪ್ರೊಡ್ಯೂಸರ್ ಆಗಿ ಫಸ್ಟ್ ಫೈರ್ ಫ್ಲೈ ಆಲ್ಮೋಸ್ಟ್ ರೆಡಿ ಇದೆ ಅದು ಸಿನಿಮಾನು. ಸಾಕಷ್ಟು ನಾವು ಸೇರಿದೆ ಒಂದು ಒಂದು ಚೂರು ಚೂರು ಮಾತಾಡಿ, ನಾನು ಆಗಲೇ ಹೇಳ್ದಂಗೆ ಜಾಸ್ತಿ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ, ಒಂದು ಚೂರು ಚೂರು ಮಾ ಖುಷಿ ಇದೆ, ಭಾಳ ಖುಷಿ ಇದೆ ಎಲ್ಲರೂ ಸಿನಿಮಾದಲ್ಲಿ ಇನ್ವಾಲ್ವ್ ಆಗಿರೋದು. ಇದು ಬೇರೆಯವರು ಬೇರೆ ರೀತಿ ಇದನ್ನು ತಿಳ್ಕೊಬೋದು, ಮಾತಾ ನೀವೇ ಮಾಡಬೇಕಾ ಮಾಡ್ಬೇಕು, ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. ಬಟ್ ಆದರೂ ನಮ್ಮವರೆಲ್ಲ ಏನೋ ಒಂದು ಮಾಡಬೇಕು ಅನ್ನೋ ಒಂದು ಎಫರ್ಟ್ ಇಟ್ಕೊ ಅಂದರೆ ಎಫರ್ಟ್ ಹಾಕಿ ಆ ಯೋಜನೆಗಳು ಮಾಡ್ಕೊಂಡು ಮುಂದೆ ಬರ್ತಾರೆ. ನನಗೆ ತುಂಬ ಖುಷಿ ಇದೆ ಮೇಡಮ್.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.